ಬೆಳಗಾವಿಯ ಸುವರ್ಣ ಸೌಧದಲ್ಲಿ ವಿಧಾನ ಪರಿಷತ್ತಿನ ಒಳಗಡೆ ಒಂದು ವಿಶೇಷ ಘಟನೆಗೆ ಸಾಕ್ಷಿಯಾಗಿದೆ. ಅದು ವಿಶೇಷ ಘಟನೆ ಅಂತ ಹೇಳೋದು ಅಥವಾ ಅನಪೇಕ್ಷಿತ ಘಟನೆ ಅಂತ ಹೇಳೋದು ನನಗೆ ಗೊತ್ತಾಗ್ತಿಲ್ಲ. ನಡೆದಿರೋದಾದ್ರೂ ಏನು ಅಂತಂದ್ರೆ, ಒಂದು ಎರಡೂ ತಂಡಗಳು ಅಂಬೇಡ್ಕರ್ ವಿಚಾರವಾಗಿ ಅಂಬೇಡ್ಕರ್ ಅವರನ್ನ ಓನ್ ಮಾಡಿಕೊಳ್ಳುವ ಗಡಿಬಿಡಿಯಲ್ಲಿ BJP ಯ ತಂಡ ಮತ್ತು ಆಡಳಿತದ ಟ್ರೆಸರಿ ಬೆಂಚಲ್ಲಿ ಇದ್ದಂತಹ Congress ಪಕ್ಷದ ತಂಡ ಒಂದು ಚರ್ಚೆಯಲ್ಲಿ ತೊಡಗಿದ್ದಾಗ ಆ Congress ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರ ಬಗ್ಗೆ CT Ravi ಅವರು ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದು ಎಲ್ಲಾ ಸಮ ವಿಚಾರಗಳಿಗೆ ಮೂಲ ಆಗುತ್ತೆ. ರಾಹುಲ್ ಗಾಂಧಿಯನ್ನ ಡ್ರಗ್ ಅಡಿಕ್ಟ್, ನಿಮ್ಮ ನಾಯಕ ಡ್ರಗ್ ಅಡಿಕ್ಟ್ ಅಂತ ಹೇಳಿ CT Ravi ಅವರು ಹೇಳಿದಾಗ ಟ್ರೆಸರಿ ಬೆಂಚ್ ನಲ್ಲಿ ಕೂತಂತಹ ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತಹ ಶ್ರೀಮತಿ Lakshmi Hebbalkar ಅವರು ಆ, ನೀವು ಕೊಲೆಗಡಕ ಅಂತ ಹೇಳ್ತಾರೆ, ಕೊಲೆಗಾರ ಅಂತ ಹೇಳ್ತಾರೆ. ಅವರು ಕೊಲೆಗಾರ ಅಂತ ಹೇಳೋದಕ್ಕೆ ಕಾರಣ ಯಾವುದು ಅಂತಂದ್ರೆ, CT Ravi ಅವರು ಈ ಹಿಂದೆ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಒಂದು ರಾತ್ರಿ ವಾಹನದಲ್ಲಿ ತಮ್ಮ ಗೆಳೆಯರ ಜೊತೆ ಹೋಗುವಾಗ ರಸ್ತೆಯ ಬದಿಯಲ್ಲಿ ನಿಂತಿದ್ದಂತವ್ರ ಮೇಲೆ ವಾಹನವನ್ನ ಹಾಯಿಸಿ ಅಲ್ಲಿ ಆ ವಾಹನದಲ್ಲಿದ್ದಂತ ಇಬ್ಬರು ಯುವಕರನ್ನ ಸಾವಿಗೆ ಮತ್ತೊಬ್ಬನಿಗೆ ತೀವ್ರತರವಾದ ಗಾಯಕ್ಕೆ ಕಾರಣವಾಗ್ತಾರೆ. ಅದರಲ್ಲಿ ಏನು CT Ravi ಆರೋಪಿ ಅಲ್ಲ, ಆದ್ರೆ ಅವ್ರನ್ನ ಆರೋಪಿ ಮಾಡಬೇಕಾಗಿತ್ತು, ಆದ್ರೂ ಮಾಡಿರ್ಲಿಲ್ಲ. ಆದ್ರೆ CT Ravi ಅವರು ಇದ್ದಂತ ಸಂದರ್ಭ, CT Ravi ಅವರು ಆ ಬಿತ್ತರವಾದಂತ ವಿಡಿಯೋದಲ್ಲಿ ಕಂಡ ರೀತಿಯನ್ನೆಲ್ಲ ನೋಡಿದಾಗ ಅವರು ಪಾನಮತ್ತರಾಗಿದ್ದರೇನೋ ಎನ್ನುವ ಅನುಮಾನ ಹುಟ್ಟಿಸ್ತಾ ಇತ್ತು. ಆ ಕಾರಣಕ್ಕಾಗಿ CT Ravi ಅವರನ್ನ ಆ ಸಂದರ್ಭದಲ್ಲಿ ಎಲ್ಲರೂ ವಿಮರ್ಶೆ ಮಾಡಿದ್ರು, ಟೀಕೆ ಮಾಡಿದ್ರು. ಮತ್ತೆ ಎಲ್ಲವೂ ಸಾರ್ವಜನಿಕ ರಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲ ವಿಮರ್ಶೆ ಚರ್ಚೆಗಳಿಗೆ ಒಬ್ಬ ವ್ಯಕ್ತಿ ಒಳಗಾಗಬೇಕಾಗತ್ತೆ, ಅದೇ ರೀತಿಯ ಚರ್ಚೆ ಒಳಗಾಗುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಿಮ್ಮ ಎದುರುಗಡೆ ನಾನು ಹೇಳಬೇಕು. CT Ravi ಯನ್ನ ಕುಡಿದು ಓಡಿಸಿದ್ರು, ಕುಡಿದು ಓಡಿಸಿದ್ರು ಅಂತ ಹೇಳಿದಾಗ CT Ravi ಅವರ ವಿರೋಧ ಪಕ್ಷದಲ್ಲಿದ್ದಂತಹ ಯು ಟಿ ಖಾದರ್ ಅವರು, ಈಗಿನ ಕರ್ನಾಟಕದ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಶ್ರೀ ಯು ಟಿ ಖಾದರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡ್ತಾರೆ. ನನಗ್ ಗೊತ್ತಿರೋ ಹಾಗೆ CT Ravi ಕುಡುಕ ಅಲ್ಲ ಅನ್ನುವಂತ, ಕುಡಿಯೋದಿಲ್ಲ ಅಂತ ಹೇಳ್ತಾರೆ. ಅದು ಅವ್ರಿಗೆ ಗೊತ್ತಿದ್ದಂತಹ ಸಂಗತಿ. ಆ ಕಾರಣಕ್ಕಾಗಿ ಅದೇ CT Ravi ಕುಡಿತಾರೋ ಕುಡಿಯಲ್ಲ ಅದೆಲ್ಲ ಅವರ ಖಾಸಗಿ ವಿಚಾರಗಳು, ಅದೆಲ್ಲ ಪರ್ಮಿಟೆಡ್ ಆಕ್ಟ್, ಅದು ಇರ್ಲಿ, ಅದ್ರ ಬಗ್ಗೆ ಈಗ ಚರ್ಚೆ ಸಂದರ್ಭ ಅಲ್ಲ. ಆದ್ರೆ ಅದನ್ನ ಒಬ್ಬ ವಿರೋಧ ಪಕ್ಷದಲ್ಲಿ ಇದ್ದು ಸಹಿತ ಯು ಟಿ ಖಾದರ್ ಅವರು ಒಂದು ಮುತ್ಸದ್ದಿತನವನ್ನು ತೋರಿಸಿ ತಮ್ಮ ಜೊತೆ ಸದನದೊಳಗಿದ್ದಂತಹ ಒಬ್ಬ ವ್ಯಕ್ತಿಯ ಗೌರವವನ್ನು ಕಾಪಾಡತಕ್ಕಂಥ ಪ್ರಯತ್ನವನ್ನು ಸಾರ್ವಜನಿಕವಾಗಿ ಮಾಡಿದರು. ಹಾಗಂತ ಯು ಟಿ ಖಾದರ್ ಅವರಿಗಾಗ್ಲಿ CT Ravi ಗಾಗ್ಲಿ ಯಾವುದೇ ಗೆಳೆತನ ಇಲ್ಲ, ವ್ಯಾವಹಾರಿಕ ಸಂಬಂಧ ಇಲ್ಲ, ಪಕ್ಷದಲ್ಲೂ ಅವರೇನು ಒಟ್ಟಲ್ಲ. ಆದ್ರೆ ಜೊತೆಲಿರ್ತಕ್ಕಂಥವರ ಬಗ್ಗೆ, ಒಂದು ಸದನದ ಸದಸ್ಯರಾಗಿರ್ತಕ್ಕಂಥವ್ರ ಬಗ್ಗೆ ಸಾರ್ವಜನಿಕವಾದ ಟೀಕೆ ಬಂದಾಗ ಅವರನ್ನ ಡಿಫೆಂಡ್ ಮಾಡ್ತಕ್ಕಂಥ ಕ್ರಮ. ಈ ರೀತಿ ಇದ್ದಂತಹ CT Ravi ಅವರು ಅವರು ಯಾರ್ಯಾರ ಮೇಲೆ ಏನೇನನ್ನ ಟೀಕೆ ಮಾಡಿದ್ರು, ಅವರ ಸಾರ್ವಜನಿಕ ನಡವಳಿಕೆಗಳನ್ನು ನಾನು ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಕ್ಕಿಂತ ಮುಂಚೆ ಗೆಳೆಯರೇ, ನಿಮಗೆ ನೆನಪಿದೆ, CT Ravi ಅವರು ಯಾವ ವ್ಯಕ್ತಿಯನ್ನ ಅಪ್ಪಾಜಿ ಅಂತ ಹೇಳಿ ಅವರ ಪಾದಕ್ಕೆ ಬಿದ್ರು, ಯಾವ ವ್ಯಕ್ತಿಯ ಹೋರಾಟದ ಕಾರಣಕ್ಕಾಗಿ ಕರ್ನಾಟಕದಲ್ಲಿ BJP ಅಧಿಕಾರಕ್ಕೆ ಬರುವಂತೆ ಕಾರಣ ಆಯ್ತು, ಯಾವ BJP ಯನ್ನ ನಗರ ಕೇಂದ್ರಿತವಾಗಿದ್ದಂತ BJP ಯನ್ನ ಹಳ್ಳಿಗಳ ಬುಡಕ್ಕೆ ತೆಗೆದುಕೊಂಡು ಹೋಗೋದ್ರಲ್ಲಿ ದಟ್ಟವಾದಂತ ಗಟ್ಟಿಯಾದಂತ ಪಾತ್ರವನ್ನು ನಿರ್ವಹಿಸಿದವರಿದ್ರೆ ಅದು ಶ್ರೀ ಬಿ ಎಸ್ ಯಡಿಯೂರಪ್ಪನವರು. ಬಿ ಎಸ್ ಯಡಿಯೂರಪ್ಪನವ್ರ ಬಗ್ಗೆ ನಮ್ಗೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯಗಳೆಲ್ಲ ಇದೆ, ಆದ್ರೆ ಅವ್ರ ಹಿರಿತನದ ಬಗ್ಗೆ ನಾವೆಲ್ಲರೂ ಗೌರವಿಸಲೇಬೇಕು. ಅಂತಹ ಯಡಿಯೂರಪ್ಪನವರಿಗೆ ಸಂಕಷ್ಟದ ಕಾಲಗಳು ಬಂತು, ಅದು ಅವರು ಯಾಕೆ ತಂದ್ಕೊಂಡ್ರು ಅದು ಈ ಚರ್ಚೆ ಅಲ್ಲ.
ಆ ಸಂದರ್ಭದಲ್ಲಿ CT Ravi ಅವರು ಯಡಿಯೂರಪ್ಪನವ್ರನ್ನ ಚುಚ್ಚಿ ಅವಮಾನಕರವಾಗಿ ಮಾತಾಡಿದ್ರು. ಅಪ್ಪಾಜಿ ಅಂತ ಪಾದಕ್ಕೆ ಬಿದ್ದಂತಹ CT Ravi ಅವರನ್ನು ಅಷ್ಟೆಲ್ಲ ಅವಮಾನಿತರಾಗಿ ಮಾತಾಡ್ತಾರೆ. ಅದಾದ ನಂತರ ಒಂದು ಸಂದರ್ಭದಲ್ಲಿ ನಮ್ಮೂರು ನಮ್ಮೂರು ಕೊಪ್ಪದಲ್ಲಿ ಒಂದು ದೊಡ್ಡ BJP ಯ ರ್ಯಾಲಿ ನಡೆಯುತ್ತೆ, ಸಭೆ ನಡೆಯುತ್ತೆ, ಜೆ ಪಿ ನಡ್ಡಾ ಬಂದಿರ್ತಾರೆ. ಆ ಸಭೆಯಲ್ಲಿ CT Ravi ಅವರು ಆಗ ಕರ್ನಾಟಕದ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಶ್ರೀ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮುಲ್ಲಾ ಖಾನ್ ಅಂತ ಕರೀತಾರೆ. ಆಗ ಬಾರಿ ದೊಡ್ಡ ಚರ್ಚೆ ಆಯ್ತು. ಸಿದ್ದರಾಮುಲ್ಲಾ ಖಾನ್, ಸಿದ್ದರಾಮಯ್ಯನವರ ಹೆಸರನ್ನ ಬದಲಾಯಿಸ್ಲಿಕ್ಕೆ ಯಾರಿಗ್ರಿ ಅಧಿಕಾರ ಕೊಟ್ಟಿದ್ದಾರೆ? ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ರು. ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ರು. ಅದಾದ್ಮೇಲೆ ಅದೇ ಒಂದು ಹದಿನೈದು ದಿವಸದ ತರುವಾಯ ಹಾಸನದ ಒಂದು ಪ್ರಚಾರದ ಸಭೆಗೆ ಹೋಗ್ತಾರೆ. ಕರ್ನಾಟಕದಿಂದ ಈ ನಮ್ಮನ್ನು ಪ್ರತಿನಿಧಿಸಿ ಈ ದೇಶದ ಪ್ರಧಾನಮಂತ್ರಿಗಳಾದಂತ ಶ್ರೀ ಎಚ್ ಡಿ ದೇವೇಗೌಡರ ಬಗ್ಗೆ, ದೇವೇಗೌಡ್ರೇ ಕಾಲ ಇನ್ನೂ ಮಿಂಚಿಲ್ಲ, ನಿಮ್ಮ ವಯಸ್ಸು ಮುಗಿತಾ ಬಂದಿದೆ, ಆದಷ್ಟು ಬೇಗ ನೀವು ಮುಸಲ್ಮಾನರಾಗಿ ಮತಾಂತರಗೊಳ್ಬೇಕು ಅಂತ ಭಾಷಣ ಮಾಡ್ತಾರೆ. ಸೊ ಇವ್ರು ಯಾರ ಪರ ಭಾಷಣ ಮಾಡಿದ್ರು? ಪ್ರೀತಮ್ ಗೌಡರು ಚುನಾವಣೆಯಲ್ಲಿ ಸೋಲ್ತಾರೆ. ಇತ್ತೀಚೆಗೆ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಚಿಕ್ಕಮಗಳೂರಿನಲ್ಲೂ ಸಹ ಜನ ಇವರ ಅಹಂಕಾರದ ಮಾತುಗಳನ್ನ ಪ್ರತಿಭಟಿಸಿ ಸೋಲ್ತಾರೆ, ಸೋಲಿಸ್ತಾರೆ. ಮತ್ತು ಇವರ ಎದುರುಗಡೆ ಗೆದ್ದಂತ ತಮ್ಮಯ್ಯನವರು CT Ravi ಅಷ್ಟು ದೊಡ್ಡ ಹೆಸರನ್ನು ಸಂಪಾದಿಸ್ತಾ ಇರ್ತಕ್ಕಂಥ ರಾಜ್ಯ ಮಟ್ಟದ ನಾಯಕ ಅಂತ ಪೋಸ್ ಕೊಟ್ಟಂತ ವ್ಯಕ್ತಿ ಅಲ್ಲ. ಅಲ್ಲಿ ಜನರ ಜೊತೆ ಇದ್ದಂತಹ ಒಬ್ಬ ವ್ಯಕ್ತಿ ತಮ್ಮಯ್ಯನವರು ಒಂದು ಒಂದೂವರೆ ತಿಂಗಳ ಮುಂಚೆ ಚುನಾವಣಾ ವಿಧಾನಸಭಾ ಚುನಾವಣಾ ಕಣಕ್ಕೆ ಬಂದು CT Ravi ಅವರನ್ನ ಅತಿ ದೊಡ್ಡ ಓಟಿನ ಅಂತರದಲ್ಲಿ ಸೋಲಿಸ್ತಾರೆ. ಇದಕ್ಕಿಂತ ಮುಂಚೆ ಐದು ವರ್ಷದ ಹಿಂದಿನ ಘಟನೆ, ಅದೆಲ್ಲ ಕಡೆ ವಿಡಿಯೋ ಹರಿದಾಡ್ತಿದೆ. ಅವರ ಪಕ್ಷಕ್ಕೆ ಓಟ್ ಹಾಕದಿದ್ದವರೆಲ್ಲ ತಾಯಿಗಂಡ್ರು ಅಂತ ಒಂದು ಸಾರ್ವಜನಿಕ ಸಭೆಯಲ್ಲಿ CT Ravi ಮಾತಾಡ್ತಾರೆ. ಆಗ ಕರ್ನಾಟಕ ರಾಜ್ಯದ ಒಂದು ಮುಂಚೂಣಿ ದಿನಪತ್ರಿಕೆಯಲ್ಲಿ, ಪ್ರಜಾವಾಣಿ ಪತ್ರಿಕೆಯಲ್ಲಿ ನಾನೊಂದು ಲೇಖನವನ್ನು ಬರೆದೆ. ಈ ರೀತಿಯ ಸಂಸ್ಕೃತಿಯ ಬಗ್ಗೆ, ಮತ ಹಾಕದವರ ಬಗ್ಗೆ, ತಾಯ್ಗಂಡ್ರು ಅಂತ ಹೇಳೋದ್ರ ಬಗ್ಗೆ ಒಂದು ಲೇಖನ ಬರೆದೆ. ಆ ಲೇಖನ ಪ್ರಕಟ ಆಯ್ತು. ಲೇಖನ ಪ್ರಕಟ ಆದ್ಮೇಲೆ CT Ravi ಅವರು ನಂಗೆ ನೋಂದಾಯಿತ ಅಂಚೆಯಲ್ಲಿ ಒಂದು ರಿಜಿಸ್ಟರ್ಡ್ ಪೋಸ್ಟ್ ನಲ್ಲಿ ಒಂದು ಲೆಟರ್ ಬರೆದ್ರು. ತಾಯ್ಗಂಡ್ರು ಅಂತ ಸಾರ್ವಜನಿಕವಾಗಿ ಹೇಳೋದು ಅದೊಂದು ದೇಶೀಯ ಶಬ್ದ, ಅದೊಂದು ಜನಪದೀಯ ಸಂಸ್ಕೃತಿ ಅಂತ ಅಂದ್ರು. ನನಗೆ ಅವ್ರ ಜನಪದೀಯ ಸಂಸ್ಕೃತಿಯ ಬಗ್ಗೆ ನನಗೆ ನನಗೆ ನಂದೇ ಆದಂತ ನಿಲುವುಗಳಿತ್ತು. ನಾನು ಆ ಪತ್ರವನ್ನು ಓದಿ ಸುಮ್ಮನಾದೆ. ಆ ಪತ್ರಿಕೆಗೆ ಅವ್ರು ಬರೆದಿದ್ರು ಇಲ್ಲೋ ರಿಪ್ಲೈ ನನಗೆ ಗೊತ್ತಿಲ್ಲ. ಆದ್ರೆ ನನಗಂತೂ ರಿಜಿಸ್ಟರ್ ಪೋಸ್ಟ್ ನಲ್ಲಿ ಬಂದ್ರು ಆ ಪತ್ರ ಈಗಲೂ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ವಿಶೇಷವಾಗಿ ಇನ್ನೊಂದು ಸಂಗತಿಯನ್ನು ನಾವು ಗಮನಿಸಬೇಕಾಗಿದ್ದೇನು ಅಂತಂದ್ರೆ, CT Ravi ಯಾವುದೋ ಒಂದು ದೊಡ್ಡ ಹೋರಾಟವನ್ನ ಕಟ್ಟಿ ನಾಯಕರಾದವರಲ್ಲ. CT Ravi ಅವರು ಚಿಕ್ಕಮಗಳೂರಿನಲ್ಲಿ ರಸ್ತೆ ಮೇಲೆ ಟೈರ್ಗಳಿಗೆ ಬೆಂಕಿ ಕೊಟ್ಟು, ಕಲ್ಲು ಹೊಡೆದು, ಹಲವಾರು ಕೇಸುಗಳನ್ನ ಅಸಂಬದ್ಧ ವಿಚಾರಗಳಿಗೆ ಹಾಕಿಸಿಕೊಂಡು ಅವರು ಅವ್ರು ಗಡ್ಡ ಬಿಟ್ಟಿದ್ದು ಯಾಕೆ ಅಂದ್ರೆ, ಅಲ್ಲೊಬ್ಬ ಬಿ ಕೆ ಸುಂದರೇಶ್ ಅನ್ನುವಂತಹ ಒಬ್ಬ ಗಡ್ಡಧಾರಿ, ಒಬ್ಬ ಕಾಮ್ರೇಡ್, ಬಾರಿ ದೊಡ್ಡ ಚಳವಳಿಗಾರ, ಅಂಗನವಾಡಿಯ ನಮ್ಮ ಅಕ್ಕಂದರ ಪಾಲಿಗೆ ಅಣ್ಣನಂತಿದ್ದಂತ ಒಬ್ಬ ಹೋರಾಟಗಾರ, ಕಾರ್ಮಿಕರ ಪಾಲಿಗೆ ಒಂದು ಸೂರ್ಯನಂತಿದ್ದಂತ ಒಬ್ಬ ಹೋರಾಟಗಾರ ಬಿ ಕೆ ಸುಂದರೇಶ್ ಅವರನ್ನ ಕಾಪಿ ಮಾಡ್ತಾರೆ. ಆದ್ರೆ ಅವರ ಹೋರಾಟದ ಕಿಚ್ಚಿರ್ಲಿಲ್ಲ, ಅವರ ಹೋರಾಟದ ನೆಲೆಗಳು ಇವರು ಇರಲಿಲ್ಲ. ಮತ್ತು CT Ravi ಈಶ್ವರಪ್ಪನವ್ರು ಹೇಳ್ಬಿಟ್ಟಿದ್ದಾರೆ, ಏನೋ ಎಮರ್ಜೆನ್ಸಿ ಜೈಲಿಗೆ ಹೋದವರು ಅಂತ. ಏ ಇಂಥ ಸುಳ್ಳುಗಳನ್ನ ಯಾಕ್ರೆ ಹೇಳ್ತೀರಿ? CT Ravi ಅವರು ಆಗಿನ ಜನತಾ ಪರಿವಾರದ ಒಂದು ಯುವ ವಿದ್ಯಾರ್ಥಿ ಒಕ್ಕೂಟದಲ್ಲಿ ಇದ್ರು. ಅವತ್ತು ಸಹಿತ ಚಿಕ್ಕಮಗಳೂರಿನಲ್ಲಿ ಕೆಲವು ಯಾವುದೋ ಒಂದು ಖಾಸಗಿ ವಿಚಾರಕ್ಕೆ ಗಲಾಟೆಯಾಗಿ CT Ravi ಅವರಿಗೆ ವಿಪರೀತ ಹೊಡೆದು ಅಲ್ಲಿಯ ಜನ ರವಿ ಅವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅವ್ರಿಗೆ ಹೊಡೆದವ್ರು ಯಾರು ಗೊತ್ತಾ? ಆಗ ಎ ಬಿ ವಿ ಪಿಯಲ್ಲಿ ಇದ್ದಂತ ತಂಡ, ಇವರು ರೈತ ವಿದ್ಯಾರ್ಥಿ ಒಕ್ಕೂಟದಲ್ಲಿದ್ದವರು. ಈಗೇನೋ ತಾನು ಎಲ್ಲ ಬೇರೆ ಬೇರೆ ವಿಚಾರಗಳನ್ನು ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕಮಗಳೂರಿನ ಜನರಿಗೆ ಈ ಸತ್ಯ ಗೊತ್ತಿದೆ. ಆದ್ರೆ ಶಾಸಕರಾದ್ಮೇಲೆ ತನ್ನ ಮುತ್ಸದಿತನವನ್ನು ಅವ್ರು ಪ್ರದರ್ಶನ ಮಾಡುವಂತ ಬೆಳೆಯುವ ಪ್ರಯತ್ನ ಅವ್ರು ಮಾಡ್ಲಿಲ್ಲ. ಡ್ರೆಸ್ಸು, ಶೋಷಾಕು, ಆಸ್ತಿಗಳು ಬೆಳೆದಿರ್ಬೋದು, ಡ್ರೆಸ್ಸು, ಶೋಷಾಕು, ಆಸ್ತಿಗಳು ಅವ್ರು ಬೆಳೆದಿರ್ಬೋದು. ಇತ್ತೀಚೆಗೆ ಇತ್ತೀಚೆಗೆ ಒಂದು ಅವರ ಕುಟುಂಬದವರು ಒಂದು ಸುಮಾರು ಒಂದು ಐವತ್ತು ಕೋಟಿಯಷ್ಟು ಬೆಲೆ ಬಾಳುವ ಆಸ್ತಿಯನ್ನು ಖರೀದಿ ಮಾಡ್ತಾರೆ. ಅದು ಅವ್ರು ಬೆಳೆದಿರ್ಬೋದು ಬೆಳೆದಿರ್ಬೋದು ನನಗೆ ಸಂಬಂಧ ಇಲ್ಲ, ಬೆಳೆದಿರ್ಬೋದು. ಆದರೆ ಆದರೆ ನನ್ನ ಸ್ಪಷ್ಟವಾದಂತ ವಿಚಾರ ಏನು ಅಂತಂದ್ರೆ, ಈ ರೀತಿ ಎಲ್ಲ ಆಗಿ ನೀವು ಸೋತ್ರಿ, ಸೋತಾದ್ಮೇಲೆ ಸಾರ್ವಜನಿಕವಾಗಿ ಜನರ ಬೇಡಿಕೆಯನ್ನು ಆಧರಿಸಿ, ಅವರ ಕ್ಷೇತ್ರದ ಜನರ ಬೇಡಿಕೆಯನ್ನು ಆಧರಿಸಿ ಯಡಿಯೂರಪ್ಪನವರು ಒಂದು ಸಕ್ರಾಯಪಟ್ಟಣದ ಸಭೆಯಲ್ಲಿ ಆಶ್ವಾಸನೆಯನ್ನು ಕೊಟ್ಟು CT Ravi ಅವರಿಗೆ ಒಂದು ರಾಜಕೀಯ ಪುನರ್ಜನ್ಮವನ್ನ ಎಂ ಎಲ್ ಸಿ ಅನ್ನ ಮಾಡೋದ್ರ ಮುಖೇನ ಎಂ ಎಲ್ ಸಿ ಮಾಡ್ತಾರೆ. ಎಂ ಎಲ್ ಸಿ ಆದ್ಮೇಲೆ ಇವ್ರು ಕಣ್ಣಿದ್ದಿದ್ದು ಎಂ ಎಲ್ ಸಿಯಲ್ಲಿ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಬೇಕು ಅಂತ. ಅವ್ರ ಪಕ್ಷ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡ್ತಾರೆ. ಆದ್ರೆ ಅವರಿಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರಾದ್ಮೇಲೆ ಸ್ವಲ್ಪ ಮೌನವಾಗಿ ವಿಧಾನ ಪರಿಷತ್ತಲ್ಲಿ ಕೂತಿದ್ರು. ಇತ್ತೀಚೆಗೆ ಛಲವಾದಿಯವರನ್ನು ಇಳಿಸಿ ತಾನು ವಿರೋಧ ಪಕ್ಷದ ನಾಯಕರಾಗಬೇಕು ಅನ್ನುವ ಕಾರಣಕ್ಕಾಗಿ ನಿನ್ನೆ ದಿನ ಕರ್ನಾಟಕದ ವಿಧಾನ ಪರಿಷತ್ನಲ್ಲಿ ಒಂದು ಕೆಟ್ಟ ಶಬ್ದವನ್ನ ಬಳಸಿ Lakshmi Hebbalkar ಅವರನ್ನ ಟೀಕೆ ಮಾಡ್ತಾರೆ. ಅಲ್ರಿ CT Ravi ಅವರೇ, Lakshmi Hebbalkar ಅವರ ಆ ಸಂದರ್ಭದಲ್ಲಿ ರಿಯಾಕ್ಟ್ ಮಾಡಿದ ರೀತಿ ಇದೆಯಲ್ಲ, ಮೋಸ್ಟ್ಲಿ ಕರ್ನಾಟಕದ ರಾಜಕಾರಣದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಒಂದು ಡೈಲೆಕ್ಟ್ ಆಗ್ಬಹುದು ಅದು. ಏನದು? ರವಿ ಅವರೇ ನಿಮ್ಗೆ ತಂಗಿ ಇಲ್ವಾ? ರವಿ ಅವರೇ ನಿಮ್ಗೆ ತಾಯಿ ಇಲ್ವಾ? ರವಿ ಅವರೇ ನಿಮ್ಗೆ ಹೆಂಡತಿ ಇಲ್ವಾ ಅಂತ ಒಂದು ಮಾತು ಕೇಳಿದ್ರಲ್ಲ, ಇದು ಒಂದು ಹೆಣ್ಣಿನ ಆಕ್ರೋಶದ ನುಡಿ. ಇದು ಕರ್ನಾಟಕದ ಎಲ್ಲ ಹೆಣ್ಮಕ್ಕಳ ಆಕ್ರೋಶದ ನುಡಿ. ನೀವು ಒಂದು ಸದನದಲ್ಲಿ ಕೂತದ್ದು ಹಿರಿಯರ ಮನೆ ಅಂತೆ, ಚಿಂತಕರ ಚಾವಡಿ ಅಂತ ಕರೀತಾರೆ ವಿಧಾನ ಪರಿಷತ್ನಲ್ಲಿ. ಇಂಥ ಸಭೆಯಲ್ಲಿ ಕೂತು ಅಸಂಸದೀಯ ಮಾತ್ರ ಅಲ್ಲ, ಹೇಯ ಎನ್ನಿಸುವ, ಘನಘೋರ ಎನ್ನಿಸುವ ಆ ಶಬ್ದವನ್ನು ಬಳಸಿರ್ತಕ್ಕಂಥ CT Ravi ಗೆ ಯಾವ ಶಬ್ದಗಳಲ್ಲಿ ನಾವು ಹೇಳಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ಈಗ ಸೀನ್ ಕ್ರಿಯೇಟ್ ಮಾಡ್ತಿರ್ಬೋದು, ನನ್ನ ಪೊಲೀಸರು ಬಂದ್ ಅದೆಲ್ಲ ಅದು ಕಾನೂನಾತ್ಮಕವಾದಂಥ ಸಂಗತಿಗಳು, ಸರಿ ತಪ್ಪು ಅನ್ನೋ ಚರ್ಚೆ ಇದೆ. ಆದ್ರೆ ಇಗ್ನೈಟ್ ಮಾಡಿರ್ತಕ್ಕಂಥದ್ದು ಏನು?
ರಾಹುಲ್ ಗಾಂಧಿ ಅವರನ್ನ ಡ್ರಗ್ ಅಡಿಕ್ಟ್ ಅಂತ ಹೇಳ್ತಿರಲ್ಲ, ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಆಗಿದ್ದಕ್ಕೆ ಏನ್ ಕೇಸ್ ಇದೆಯಾ ಸ್ವಾಮಿ? ರಾಹುಲ್ ಗಾಂಧಿ ಅವರ ಡ್ರಗ್ ಅಡಿಕ್ಟ್ ಆಗ ಹಾಗೆ ಕಣ್ ಕಾಣುತ್ತಾ ಅವ್ರದ್ದು ಅವ್ರದ್ದು ಮುಖ ಕಾಣುತ್ತಾ? CT Ravi ಅವರೇ, ನೀವು ಏನೇನನ್ನ ಸೇವನೆ ಮಾಡ್ತೀರಿ ಅನ್ನೋದು ನಿಮ್ಮ ಖಾಸಗಿ ವಿಚಾರ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ನೀವೇನು ಶುದ್ಧಾಂಗರಾಗಿದ್ದೀರಾ? ಆದ್ರೆ ನೆನ್ಪಿಟ್ಕೊಳ್ಳಿ CT Ravi ಅವರೇ, ನೀವು ಆಡಿರ್ತಕ್ಕಂಥ ಮಾತು ಬರೀ ಕೆಟ್ಟದ್ದು, ಕೆಟ್ಟದಾದಂಥ ಮಾತು, ಅಹಂಕಾರದ ಮಾತು. ಅದು ಮಾತ್ರ ಅಲ್ಲ, ಇದು ಯಾವ ಹೆಣ್ಮಕ್ಕಳು ಇನ್ಕ್ಲೂಡಿಂಗ್ CT Ravi ಅವರೇ, ನಿಮ್ಮ ಅಕ್ಕ ತಂಗಿಯರಿಂದ ಹಿಡಿದು ನಿಮ್ಮ ಪತ್ನಿ, ನಮ್ಮ ಸಹೋದರಿ ಸಮಾನರಾದಂತ ನಿಮ್ಮ ಪತ್ನಿ ಸಹ, ನಮ್ಮ ಅವರು ನಮ್ಮ ಸಹೋದರಿ, ಅವರು ಯಾವುದೇ ಪಕ್ಷದವರಾಗಿರ್ಲಿ, ಅವರೂ ಸಹಿತ ನಿಮ್ಮ ಮಾತನ್ನ ಒಪ್ಲಿಕ್ಕಿಲ್ಲ. ಇದು ಅವರು ಅದನ್ನು ಒಪ್ಪಿಬಿಟ್ರೆ ನಮ್ದೇನು ಇನ್ನೇನು ಚರ್ಚೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಂದು ಹೆಣ್ಮಗಳ ಬಗ್ಗೆ ಈ ಮಟ್ಟದ ಟೀಕೆಯನ್ನು ನೀವು ಮಾಡೋದನ್ನ ನಮ್ಮ ಸಮಾಜ ಒಪ್ಪೋದಿಲ್ಲ. ರವಿ ಅವರೇ, ಒಂದು ಸಂಗತಿಯನ್ನ ಸ್ಪಷ್ಟಪಡಿಸಬೇಕು ಈ ಸಂದರ್ಭದಲ್ಲಿ. ಅದೇನು ಅಂತಂದ್ರೆ, ಈಗ ನೀವು ಜನರ ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಮೇಲೆ ಹಲ್ಲೆ ಆಯ್ತು, ಪೊಲೀಸರು ಸುತ್ತಾಡಿಸಿದ್ರು. ಹೌದು ಸ್ವಾಮಿ, ಅಲ್ಲಿ Lakshmi Hebbalkar ಅವರು ಯಾವ ಕ್ಷೇತ್ರದ ನಾಯಕರಾಗಿದ್ದಾರೋ ಆ ಕ್ಷೇತ್ರದ ಸಮೀಪದಲ್ಲಿರುವ ಆ ವಿಧಾನ ಸುವರ್ಣಸೌಧದ ಒಳಗಡೆ ಇಂಥ ಅಸಂಬದ್ಧ ಶಬ್ದವನ್ನು ಮಾತಾಡಿದ್ರೆ ಅವರಿಗೂ ಅಭಿಮಾನಿಗಳಿರ್ತಾರೆ, ಅವರಿಗೂ ಶಿಷ್ಯ ಪಡೆ ಇರುತ್ತೆ, ಅವರಿಗೂ ಬೆಂಬಲಿಗರು ಇರ್ತಾರೆ. ನಿಮಗೇನಾದರೂ ಅಪಾಯ ಆಗಿಬಿಡಬಹುದು ಅನ್ನೋ ಕಾರಣಕ್ಕಾಗಿ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ನಿಮ್ಮನ್ನ ಸುತ್ತಾಡಿಸಿದ್ರು. ನಿಮ್ಮ ರಕ್ಷಣೆಗಾಗಿ, ಸರ್ಕಾರ ನಿಮ್ಮನ್ನ ರಕ್ಷಣೆಗಾಗಿ ಆ ಕೆಲಸವನ್ನು ಮಾಡ್ತು. ಇದನ್ನ ಅರ್ಥ ಮಾಡ್ಕೋಬೇಕು ರವಿ ಅವರೇ. ಇದಾದ್ಮೇಲೆ ನೀವು ಈಗಲೂ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು. ನಿಮಗೆ BJP ಯಲ್ಲಿದ್ದಂಥ ಉನ್ನತ ಜವಾಬ್ದಾರಿಗಳು, ಬೇರೆ ಬೇರೆ ರಾಜ್ಯಗಳ ಉಸ್ತುವಾರಿ ಕೆಲಸಗಳನ್ನ ಏಕಾಏಕಿ ಯಾಕೆ ತೆಗೆದು ಹಾಕಿದ್ರು ಅನ್ನುವಂಥ ಸತ್ಯಗಳು ನಮಗೆ ಗೊತ್ತಿದೆ. ಆ ಸತ್ಯ ನಿಮಗೂ ಗೊತ್ತಿದೆ. ಆ ಸಾರ್ವಜನಿಕವಾಗಿ ಅದನ್ನ ನಾವು ಮಾತಾಡೋದಿಲ್ಲ. ರವಿ ಅವರೇ, ನೀವೊಂದು ಸಂಗತಿಯನ್ನು ಸ್ಪಷ್ಟಪಡಿಸಬೇಕು. ಅದೇನು ಅಂತಂದ್ರೆ, ನೀವು ಇನ್ನೂ ಸಹಿತ ಮಾಗ್ಲಿಲ್ಲ. ನಿಮ್ಮ ಈ ನಡವಳಿಕೆ ಮಲೆನಾಡಿನ ಸಜ್ಜನ ರಾಜಕಾರಣಕ್ಕೆ ಒಂದು ಕಪ್ಪು ಚುಕ್ಕೆ. ಮಲೆನಾಡಿನ ರಾಜಕಾರಣಿಗಳು ಎಲ್ಲರೂ ಸಹಿತ ಪಾರ್ಲಿಮೆಂಟೇರಿಯನ್ಸ್ ಅಂತ ಕರ್ಸ್ಕೊಂಡ್ರು. ಈ ನೆಲದಿಂದ ಬಂಗಾರಪ್ಪನಂತವ್ರು, ಕಾಗೋಡು ತಿಮ್ಮಪ್ಪನಂತವ್ರು, ಗೋವಿಂದೇಗೌಡ್ರಂತವ್ರು, ಡಿ ಬಿ ಚಂದ್ರೇಗೌಡ್ರಂತವ್ರು, ಬಿ ಎಲ್ ಶಂಕರ್ ಅಂತವ್ರು, ಇವರೆಲ್ಲ ಸದನಶೂರರಾದ್ರು. ಅವರ ಮಾತಿಗೆ ಒಂದು ಘನತೆ, ತೂಕ ಬಂದಿತ್ತು. ಆದ್ರೆ ನೀವು ಮಾತಾಡೋದೇನು? ನೀವು ಮಲೆನಾಡಿಗೆ ಅಪಚಾರ, ಮಲೆನಾಡಿನ ಸಂಸ್ಕೃತಿಗೆ ಕಪ್ಪು ಚುಕ್ಕೆ, ಕನ್ನಡದ ಸಂಸ್ಕೃತಿಗೆ ಕಪ್ಪು ಚುಕ್ಕೆ. ಮತ್ತು ನೆನ್ಪಿಟ್ಕೊಳ್ಳಿ, ಆ ಮಹೇಶ್ ಜೋಶಿ ಅವರೇ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು, ಆ CT Ravi ಅವ್ರನ್ನ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಮ್ಮೇಳನದಲ್ಲಿ ಸಮ್ಮೇಳನದಲ್ಲಿ ಅವ್ರನ್ನ ಯಾವುದೋ ಒಂದು ಗೋಷ್ಠಿಗೆ ಹಾಕಿ ಸಾಹಿತ್ಯ ಮತ್ತು ರಾಜಕಾರಣ, ರಾಜಕಾರಣಿಗಳಿಗೆ ಸಾಹಿತ್ಯದ ಮಾರ್ಗದರ್ಶನ ಅನ್ನುವಂಥ ಯಾವುದೋ ಒಂದು ಸಬ್ಜೆಕ್ಟ್ಗೆ ಪೇಪರ್ ಪ್ರೆಸೆಂಟೇಷನ್ಗೆ ಅವಕಾಶ ಕೊಟ್ಟಿದ್ದೀರಂತೆ. ಇಂತಹ ಅಸಂಸ್ಕೃತಿ ಇರ್ತಕ್ಕಂಥ, ಸಾಹಿತ್ಯ ಸಂಸ್ಕೃತಿಯ ಗಂಧಗಾಳಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಯನ್ನ ಮಹೇಶ್ ಜೋಶಿ ಅವರೇ, ಅವ್ರ ಭಾಷಣ ನಿಮ್ಮ ಮನೇಲಿ ನೀವು ಕೇಳ್ಕೋಬೇಕು ಹೊರತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ CT Ravi ಅವರಿಂದ ಇಂತಹ ವಿಚಾರದ ಬಗ್ಗೆ ನೀವು ಮಾತಾಡಿಸ್ತಕ್ಕಂಥದ್ದು ಕನ್ನಡದ ಸಂಸ್ಕೃತಿಗೆ ಮಾಡ್ತಕ್ಕಂಥ ಅಪಚಾರ, ಕನ್ನಡದ ತಾಯಿ ಸಂಸ್ಕೃತಿಗೆ ಮಾಡ್ತಕ್ಕಂಥ ಅಪಚಾರ, ಮಾತೃ ಸಂಸ್ಕೃತಿಗೆ ಮಾಡ್ತಕ್ಕಂಥ ಅಪಚಾರ ಅಂತ ಹೇಳ್ತಾ ಇನ್ನೊಂದು ಸಂಗತಿ ಹೇಳಬೇಕು. ಮೊನ್ಮೊನ್ನೆ ದತ್ತ ಜಯಂತಿ ನಡೆದಿದೆ. ಅದೇ ರೀತಿಯಾಗಿ ದತ್ತ ಜಯಂತಿ ಪೂರ್ವದಲ್ಲಿ ಅನಸೂಯ ಜಯಂತಿ ಅಂತ ಮಾಡ್ತಾರೆ. ಹೆಣ್ಮಕ್ಳಿಗೆಲ್ಲ ಕೇಸರಿ ಶಾಲ್ ಹಾಕಿ ಆ ಹೆಣ್ಮಕ್ಳ ಜೊತೆ ಸಿ ಟಿ ರವಿನ ಮೆರವಣಿಗೆ ಹೋಗಿದ್ದಾರೆ. ಆ ಅಂತಹ ಎಲ್ಲ ಹೆಣ್ಮಕ್ಳಲ್ಲೂ ಕೈ ಮುಗಿದು ಕೇಳ್ಕೊತೀನಿ, ಸಿ ಟಿ ರವಿಗೆ ನೀವು ಇನ್ನೊಂದ್ಸರಿ ಸಿಕ್ಕಿದಾಗ ನೀನು ಆಡಿರೋ ಮಾತು ತಪ್ಪು ಅಂತ ಹೇಳಬೇಕು. ಮತ್ತು ಸಂಘ ಪರಿವಾರಕ್ಕೆ ಕೇಳ್ತೀನಿ, BJP ಕೇಳ್ತೀನಿ, ಮಾತೃ ಸಂಸ್ಕೃತಿ, ಮಾತೆಯರೇ, ಸಹೋದರಿಯರೇ ಅಂತ ಅಲಂಕಾರಿಕ ಶಬ್ದಗಳನ್ನು ಬಳಸಿ ಮಾತನಾಡ್ತಕ್ಕಂಥ ನೀವು, ಭಾರತ್ ಮಾತೆ ಅಂತ ಕರೀತಕ್ಕಂಥ ನೀವು, CT Ravi ಸದನದಲ್ಲಿ ಆಡಿರ್ತಕ್ಕಂಥ ಈ ಮಾತಿನ ಬಗ್ಗೆ ಮಾತಿನ ಬಗ್ಗೆ ಆತನನ್ನ ಖಂಡಿಸ್ತಕ್ಕಂಥ ಕನಿಷ್ಠ ಮಟ್ಟದ ಕ್ರಮವನ್ನಾದ್ರೂ ನೀವು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ ನಮಗಿದೆ. ಹಾಗಾಗಿ ಅನಸೂಯ ಜಯಂತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ